Praise the Lord. Good News ಶುಭ ವಾರ್ತೆಗೆ ಈ ಮುಂಜಾನೆ ಸಮಯದಲ್ಲಿ ನಿಮ್ಮೆಲ್ಲರನ್ನು ಕೂಡ ಸ್ವಾಗತಿಸುವವನಾಗಿದ್ದೇನೆ. ಈ ದಿನದ ವಾಕ್ಯ ಭಾಗಕ್ಕಾಗಿ ಯೋಹಾನನಿಗೆ ಬರೆದ ಸುವಾರ್ತೆ ಎಂಟನೇ ಅಧ್ಯಾಯ ಹನ್ನೆರಡನೇ ವಚನವನ್ನ ತೆಗೆದುಕೊಂಡಿದ್ದೆ. ಈ ವಾಕ್ಯ ಈ ರೀತಿಯಾಗಿ ಹೇಳ್ತದೆ, ನಾನೇ ಲೋಕಕ್ಕೆ ಬೆಳಕು, ನನ್ನನ್ನು ಅನುಸರಿಸುವವನು ಕತ್ತಲೆಯಲ್ಲಿ ನಡೆಯದೆ ಜೀವ ಕೊಡುವ ಬೆಳಕನ್ನ ಹೊಂದಿದವನಾಗಿರುವನು ಎಂಬುದಾಗಿ. ಪ್ರಿಯರೇ, ಈ ಒಂದು ವಾಕ್ಯ ಹೇಳುವ ಹಾಗೆ ಯೇಸು ಕ್ರಿಸ್ತನು ತಾನೇ ಈ ಲೋಕಕ್ಕೆ ಬೆಳಕಾಗಿದ್ದಾನೆ. ಆತನು ಬೆಳಕಾಗಿರುವುದು ಮಾತ್ರವಲ್ಲದೆ ನೀವು ಕೂಡ ಈ ಲೋಕಕ್ಕೆ ಬೆಳಕು ಎಂಬುದಾಗಿ ಆತನು ನಮ್ಮನ್ನು ಕೂಡ ಬೆಳಕಾಗಿ ಈ ಲೋಕದಲ್ಲಿ ಇಟ್ಟಿರುವವನಾಗಿದ್ದಾನೆ. ಎರಡನೇದಾಗಿ ನಾವು ನೋಡ್ತೇವೆ, ನನ್ನನ್ನು ಅನುಸರಿಸುವವನು ಕತ್ತಲೆಯಲ್ಲಿ ನಡೆಯದೆ ಜೀವ ಕೊಡುವ ಬೆಳಕನ್ನ ಹೊಂದಿದವನಾಗಿರುವನೆಂಬುದಾಗಿ. ಈ ವಾಕ್ಯ ಹೇಳುವ ಹಾಗೆ ಕತ್ತಲೆ ಎಂಬುದಾಗಿ ನಾವು ನೋಡುವಾಗ ಪಾಪ ಅಥವಾ ಈ ಲೋಕ ಎಂಬುದಾಗಿ ನಾವು ನೋಡ್ತೇವೆ. ಈ ಲೋಕವನ್ನ ಬಿಟ್ಟು ಯೇಸು ಕ್ರಿಸ್ತನನ್ನ ಹಿಂಬಾಲಿಸುವಾಗ ನಾವು ಬೆಳಕನ್ನ ಹಿಂಬಾಲಿಸುವಂತವರಾಗಿದ್ದೇವೆ ಎಂಬುದಾಗಿ ಈ ಒಂದು ವಾಕ್ಯ ಹೇಳುವಂತದ್ದಾಗಿದೆ. ಪ್ರಿಯರೇ, ಈ ವಾಕ್ಯವನ್ನು ಕೇಳ್ತಿರ್ತಕ್ಕಂಥ ನಿಮ್ಮೆಲ್ಲರನ್ನ ಕೂಡ ಉತ್ತೇಜಿಸುವುದೇನೆಂದರೆ, ನಾವು ಈ ಲೋಕದ ಸಂಗತಿಗಳನ್ನ ಬಿಟ್ಟು ಬೆಳಕು ಕೊಡುವಂತ ಯೇಸು ಕ್ರಿಸ್ತನನ್ನ ಹಿಂಬಾಲಿಸುವಾಗ ಅದು ಜೀವವನ್ನ ಕೊಡುವಂತದ್ದಾಗಿದೆ, ನಿತ್ಯ ಜೀವವನ್ನು ಕೊಡುವಂತದ್ದಾಗಿದೆ, ನಿತ್ಯ ಜೀವಕ್ಕೆ ನಮ್ಮನ್ನ ನಡೆಸುವಂತದ್ದಾಗಿದೆ ಎಂಬುದಾಗಿ ಈ ಒಂದು ವಾಕ್ಯವು ನಮ್ಮೊಂದಿಗೆ ಮಾತನಾಡುವಂತದ್ದಾಗಿದೆ. ಆದ್ರಿಂದ ಪಾಪ ತುಂಬಿದ ಈ ಲೋಕದಿಂದ ನಾವು, ಕತ್ತಲೆಯಲ್ಲಿ ಇರ್ತಕ್ಕಂಥ ಈ ಲೋಕದಿಂದ ನಾವು ತಿರುಗಿ ಬೆಳಕಿನ ಕಡೆಗೆ ಹೋಗುವಾಗ, ಯೇಸು ಕ್ರಿಸ್ತನನ್ನ ಹಿಂಬಾಲಿಸುವಾಗ ಆ ಬೆಳಕು ನಮ್ಮನ್ನ ಆತನ ಕಡೆಗೆ ಕರೆದುಕೊಂಡು ಹೋಗುವಂತದ್ದಾಗಿದೆ. ಆ ಕಾರಣದಿಂದ ಈ ಮುಂಜಾನೆ ಸಮಯದಲ್ಲಿ ವಾಕ್ಯವನ್ನು ಕೇಳ್ತಿರ್ತಕ್ಕಂಥ ನಿಮ್ಮೆಲ್ಲರನ್ನ ಉತ್ತೇಜಿಸುವುದೇನೆಂದ್ರೆ, ನಾವು ಕತ್ತಲೆಯನ್ನ ಬಿಟ್ಟು ಬೆಳಕಿನ ಕಡೆಗೆ ಹೋಗೋಣ, ಬೆಳಕು ತಾನೇ ನಮ್ಮನ್ನ ನಿತ್ಯತ್ವಕ್ಕೆ ನಡೆಸುವಂತದಾಗಿದೆ ಎಂಬುದಾಗಿ ಈ ಒಂದು ವಾಕ್ಯಗಳ ಮೂಲಕವಾಗಿ ನಿಮ್ಮನ್ನ ಉತ್ತೇಜಿಸುವವನಾಗಿದ್ದೇನೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ತಂದೆಯಾದ ದೇವರೇ, ಕತ್ತಲೆಯಲ್ಲಿ ಜೀವಿಸ್ತಾ ಇರ್ತಕ್ಕಂಥ ನಮ್ಮನ್ನ ನೀನು ಕರೆದಿದ್ದಿ, ಅದಕ್ಕಾಗಿ ನಿನಗೆ ಸ್ತೋತ್ರ. ಇನ್ನು ಕೂಡ ಯಾರ್ಯಾರು ಕರ್ತನೆ ಈ ಒಂದು ಕತ್ತಲೆಯ ಲೋಕದಲ್ಲಿ ಜೀವಿಸ್ತಾ ಇದ್ದಾರೋ ಅವರನ್ನು ಕೂಡ ಬೆಳಕಿನ ಕಡೆಗೆ ನಡೆಸು. ಅವರೆಲ್ಲರೂ ಕೂಡ ಆ ಬೆಳಕಿನಲ್ಲಿ ನಡೆಯುತ್ತಾ ನಿನ್ನನ್ನು ಹಿಂಬಾಲಿಸುವ ಹಾಗೆ ನೀನು ಕೃಪೆ ಮಾಡಿ ನಡೆಸೆಂಬುದಾಗಿ ನಾವು ಪ್ರಾರ್ಥಿಸ್ತೇವೆ. ಹಾಗೆ ನೀನು ಮಾಡುವುದಕ್ಕಾಗಿ ಸ್ತೋತ್ರ, ನೀನು ಮಹಿಮೆ ಹೊಂದಿಕೋ. ಯೇಸು ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯಾದ ದೇವರೇ, ಆಮೇನ್. Praise the Lord. God bless you.